ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರ ಆಕ್ರೋಶ ವ್ಯಕ್ತವಾಗ್ತಾ ಇರುವ ಹೊತ್ತಲ್ಲೇ ರಾಜ್ಯ ಸರ್ಕಾರ ಅನರ್ಹ BPL ಕಾರ್ಡ್ದಾರರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಬಹುತೇಕ ಕಡೆ ಸರ್ಕಾರಿ ಹುದ್ದೆಯಲ್ಲಿದ್ದವರು, ಐಷಾರಾಮಿ ಜೀವನ ಮಾಡ್ತಿದ್ದವರು ಕೂಡ BPL card ಹೊಂದಿದ್ದಾರೆ. ಅಂಥವರಿಗೆ ಕ್ರಮದ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಅನರ್ಹ BPL ಕಾರ್ಡ್ದಾರರಿಗೆ ಶಾಕ್. ಅನರ್ಹ ಕಾರ್ಡ್ ವಾಪಸ್ ಮಾಡದಿದ್ರೆ ದಂಡ. ಅನರ್ಹ BPL ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರ ಬಿಗ್ ಶಾಕ್ ನೀಡಲು ಮುಂದಾಗಿದೆ. ಒಂದ್ ವೇಳೆ ಅನರ್ಹ BPL ಕಾರ್ಡ್ಗಳನ್ನ ವಾಪಸ್ ಮಾಡದಿದ್ರೆ ದಂಡ ಹಾಕಲು ಸರ್ಕಾರ ತೀರ್ಮಾನ ಮಾಡಿದೆ. ಎಸ್, BPL card ಬಗ್ಗೆ ಮಾರ್ಗಸೂಚಿ ಹಾಗೂ ಮಾನದಂಡ ಹೊರಡಿಸಲು ಸರ್ಕಾರ ತೀರ್ಮಾನಿಸಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಆಹಾರ ಸಚಿವ kh muniyappa ಎಕ್ಸ್ಕ್ಲೂಸಿವ್ ಮಾಹಿತಿ ನೀಡಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಅನರ್ಹರು BPL card ವಾಪಸ್ ನೀಡದಿದ್ರೆ ಕ್ರಮದ ಜೊತೆಗೆ ದಂಡ ವಿಧಿಸಲಾಗುವುದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಅನರ್ಹ BPL ಕಾರ್ಡ್ದಾರರಿಗೆ ಸಚಿವ ಮುನಿಯಪ್ಪ ಕೊಟ್ಟ ಎಚ್ಚರಿಕೆ ಸಂದೇಶ ಏನು ಅಂತ ನೋಡೋದಾದ್ರೆ, ಕ್ರಮದ ಜೊತೆ ದಂಡ ವಿಧಿಸಲಾಗುವುದು.
BPL ಒಳಗಡೆ ಎಷ್ಟು ಜನ APL ಇದ್ದಾರೆ, ಸ್ವಯಂ ತಾವೇ ಸ್ವಯಂ ಪ್ರೇರಿತರಾಗಿ BPLಇಂದ APLಗೆ ಬರಲಿ, APLಲ್ಲಿ ಅವ್ರು ನಿಡ್ಸ್ಕೊಳ್ತೀವಿ. ಒಂದು ವೇಳೆ ಅವರು ಬರೆದಿದ್ದಂಥ ಕಾಲಕ್ಕೆ ನಾವು ಒಂದು ನಿರ್ದಿಷ್ಟವಾದ ಕಾಲವನ್ನು ನಿಗದಿ ಮಾಡಿ ಕಾನೂನುಬದ್ಧದಲ್ಲಿ ಗೈಡ್ಲೈನ್ಸಲ್ಲಿ ಏನಿದೆ ಆ ಪೆನಾಲ್ಟಿನ ಅನಿವಾರ್ಯವಾಗಿ ಹಾಕಬೇಕಾಗ್ತದೆ.
ಪಂಚಾಯಿತಿ ಮಟ್ಟದಲ್ಲಿ ಪರಿಶೀಲನೆಗೆ ಕ್ರಮ.
ಪಂಚಾಯತಿ ಲೆವೆಲ್ನಲ್ಲಿ ಇನ್ಸ್ಪೆಕ್ಷನ್ ಮಾಡಿಸಿ ಕರೆಕ್ಟಾಗಿ ಅಕ್ಯುರೇಟ್ ಫಿಗರ್ ತಗೊಂಡು ನಾನು ಅಪೀಲ್ ಮಾಡಿದ ಮೇಲೆ ಕೂಡ ಅವರು ಹೊರಗೆ ಬರೆದಿದ್ದರೆ, APLಗೆ ಬರೆದಿದ್ದರೆ ಆಕ್ಷನ್ ತಗೊಂತೀವಿ, ಪೆನಾಲ್ಟಿ ಹಾಕ್ತೀವಿ.
ಆಹಾರ ಸಚಿವರ ಮಾತುಗಳನ್ನ ಕೇಳಿದ್ರಲ್ವಾ? ಒಂದ್ ವೇಳೆ ಅನರ್ಹರು ಸ್ವಯಂ ಪ್ರೇರಿತರಾಗಿ BPL card ರದ್ದುಗೊಳಿಸಿ ಎಪಿಎಲ್ಗೆ ಬರದೇ ಇದ್ರೆ ದಂಡ fix fix fix. Vijay, political bureau, Republic Kannada.
ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರ ಆಕ್ರೋಶ ವ್ಯಕ್ತವಾಗ್ತಾ ಇರುವ ಹೊತ್ತಲ್ಲೇ ರಾಜ್ಯ ಸರ್ಕಾರ ಅನರ್ಹ BPL ಕಾರ್ಡ್ದಾರರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಬಹುತೇಕ ಕಡೆ ಸರ್ಕಾರಿ ಹುದ್ದೆಯಲ್ಲಿದ್ದವರು, ಐಷಾರಾಮಿ ಜೀವನ ಮಾಡ್ತಿದ್ದವರು ಕೂಡ BPL card ಹೊಂದಿದ್ದಾರೆ. ಅಂಥವರಿಗೆ ಕ್ರಮದ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಅನರ್ಹ BPL ಕಾರ್ಡ್ದಾರರಿಗೆ ಶಾಕ್. ಅನರ್ಹ ಕಾರ್ಡ್ ವಾಪಸ್ ಮಾಡದಿದ್ರೆ ದಂಡ. ಅನರ್ಹ BPL ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರ ಬಿಗ್ ಶಾಕ್ ನೀಡಲು ಮುಂದಾಗಿದೆ. ಒಂದ್ ವೇಳೆ ಅನರ್ಹ BPL ಕಾರ್ಡ್ಗಳನ್ನ ವಾಪಸ್ ಮಾಡದಿದ್ರೆ ದಂಡ ಹಾಕಲು ಸರ್ಕಾರ ತೀರ್ಮಾನ ಮಾಡಿದೆ. ಎಸ್, BPL card ಬಗ್ಗೆ ಮಾರ್ಗಸೂಚಿ ಹಾಗೂ ಮಾನದಂಡ ಹೊರಡಿಸಲು ಸರ್ಕಾರ ತೀರ್ಮಾನಿಸಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಆಹಾರ ಸಚಿವ kh muniyappa ಎಕ್ಸ್ಕ್ಲೂಸಿವ್ ಮಾಹಿತಿ ನೀಡಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಅನರ್ಹರು BPL card ವಾಪಸ್ ನೀಡದಿದ್ರೆ ಕ್ರಮದ ಜೊತೆಗೆ ದಂಡ ವಿಧಿಸಲಾಗುವುದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಅನರ್ಹ BPL ಕಾರ್ಡ್ದಾರರಿಗೆ ಸಚಿವ ಮುನಿಯಪ್ಪ ಕೊಟ್ಟ ಎಚ್ಚರಿಕೆ ಸಂದೇಶ ಏನು ಅಂತ ನೋಡೋದಾದ್ರೆ, ಕ್ರಮದ ಜೊತೆ ದಂಡ ವಿಧಿಸಲಾಗುವುದು.
BPL ಒಳಗಡೆ ಎಷ್ಟು ಜನ APL ಇದ್ದಾರೆ, ಸ್ವಯಂ ತಾವೇ ಸ್ವಯಂ ಪ್ರೇರಿತರಾಗಿ BPLಲಿಂದ APLಗೆ ಬರಲಿ, APLಲ್ಲಿ ಅವ್ರು ನಿಡ್ಸ್ಕೊಳ್ತೀವಿ. ಒಂದು ವೇಳೆ ಅವರು ಬರೆದಿದ್ದಂಥ ಕಾಲಕ್ಕೆ ನಾವು ಒಂದು ನಿರ್ದಿಷ್ಟವಾದ ಕಾಲವನ್ನು ನಿಗದಿ ಮಾಡಿ ಕಾನೂನುಬದ್ಧದಲ್ಲಿ ಗೈಡ್ಲೈನ್ಸಲ್ಲಿ ಏನಿದೆ ಆ ಪೆನಾಲ್ಟಿನ ಅನಿವಾರ್ಯವಾಗಿ ಹಾಕಬೇಕಾಗ್ತದೆ.
ಪಂಚಾಯಿತಿ ಮಟ್ಟದಲ್ಲಿ ಪರಿಶೀಲನೆಗೆ ಕ್ರಮ.
ಪಂಚಾಯತಿ ಲೆವೆಲ್ನಲ್ಲಿ ಇನ್ಸ್ಪೆಕ್ಷನ್ ಮಾಡಿಸಿ ಕರೆಕ್ಟಾಗಿ ಅಕ್ಯುರೇಟ್ ಫಿಗರ್ ತಗೊಂಡು ನಾನು ಅಪೀಲ್ ಮಾಡಿದ ಮೇಲೆ ಕೂಡ ಅವರು ಹೊರಗೆ ಬರೆದಿದ್ದರೆ, APLಗೆ ಬರೆದಿದ್ದರೆ ಆಕ್ಷನ್ ತಗೊತೀವಿ, ಪೆನಾಲ್ಟಿ ಹಾಕ್ತೀವಿ.
ಆಹಾರ ಸಚಿವರ ಮಾತುಗಳನ್ನ ಕೇಳಿದ್ರಲ್ವಾ? ಒಂದ್ ವೇಳೆ ಅನರ್ಹರು ಸ್ವಯಂ ಪ್ರೇರಿತರಾಗಿ BPL card ರದ್ದುಗೊಳಿಸಿ ಎಪಿಎಲ್ಗೆ ಬರದೇ ಇದ್ರೆ ದಂಡ fix fix fix. Vijay, political bureau, Republic Kannada.
Republic Kannada.
MUDA ಹಗರಣಕ್ಕೆ ಸಂಬಂಧಪಟ್ಟಂತೆ cm siddaramaiah ಜೊತೆಗೆ ಅವರ ಕುಟುಂಬ ಹೋದಲ್ಲಿ ಬಂದಲ್ಲಿ ಮುಜುಗರವನ್ನ ಅನುಭವಿಸ್ತಾ ಇತ್ತು. ಇಡಿ ಎಂಟ್ರಿ ಆದಾಗ್ಲೂ ಕೂಡ ಟೆನ್ಷನ್ ಇರಲಿಲ್ಲ. ಲೋಕಾಯುಕ್ತ ತನಿಖೆ ಆದಾಗ ನಿಜಕ್ಕೂ ಶಿಕ್ಷೆ ಆಗುತ್ತಾ, ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಕ್ರಮ ಕೈಗೊಳ್ಳಬಹುದಾ ಅನ್ನುವಂಥ ಅನುಮಾನ ದೊಡ್ಡ ಮಟ್ಟದಲ್ಲೇ ಇತ್ತು. ಬಟ್ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ವರದಿ ಇವತ್ತು ಕೋರ್ಟ್ಗೆ ಸಲ್ಲಿಕೆ ಆಗುತ್ತೆ ಬಿಡಿ. ಬಟ್ ನಿನ್ನೆ ವರದಿ ಎಕ್ಸ್ಕ್ಲೂಸಿವ್ ಆಗಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಯ್ತಲ್ಲ, ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳು ಮೆನ್ಷನ್ ಮಾಡಿದ್ದಾರೆ, ಸಿಎಂ ಸಿದ್ದರಾಮಯ್ಯನವರು ಮೂಡಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರ ಪ್ರಭಾವ ಬಳಸಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಹೇಳೋ ಮೂಲಕ cm siddaramaiah ಅವರ ಪತ್ನಿ ಬಾಮೈದ ಅವರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಸೇಫ್. ಮೂಡಾ ಹಗರಣದಿಂದ ಸಿದ್ದರಾಮಯ್ಯ ಸದ್ಯಕ್ಕೆ ಸೇಫ್ ಆಗಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ.
ಸಿಎಂಗೆ ಲೋಕಾಯುಕ್ತ ಕ್ಲೀನ್ ಚಿಟ್. ಮೂಡಾದಲ್ಲಿ ಅಕ್ರಮ ನಡೆದೇ ಇಲ್ವಾ? ಲೋಕಾಯುಕ್ತ ವರದಿಯಲ್ಲಿ A1 CM Siddaramaiah, A2 ಪತ್ನಿ ಪಾರ್ವತಿ, A3 ಬಾಮೈದ ಮಲ್ಲಿಕಾರ್ಜುನ್ ಹಾಗೂ A4 ಜಮೀನು ಮಾಲೀಕ ದೇವರಾಜುಗೆ ಕ್ಲೀನ್ ಚಿಟ್ ನೀಡಲಾಗಿದೆ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಎಲ್ಲ ಆರೋಪಗಳ ಆರೋಪಿಗಳು ಸಾಬೀತಾಗಿಲ್ಲ ಎಂದು ಕ್ಲೀನ್ ಚಿಟ್ ನೀಡಲಾಗಿದೆ. ರಿಪಬ್ಲಿಕ್ ನೀಡಿದ್ದ 1000 ಪುಟ ಸಾಕ್ಷ್ಯ ಅಲ್ವಾ? ಇನ್ನು ಮೂಡಾ ಸೈಟ್ ಹಂಚಿಕೆಯಲ್ಲಿನ ಹಗರಣದ ಬಗ್ಗೆ Republic Kannada ನಿರಂತರವಾಗಿ ವರದಿ ಪ್ರಸಾರ ಮಾಡ್ತಾ ಬಂದಿದೆ. ಅಷ್ಟೇ ಅಲ್ಲ, ಬರೋಬ್ಬರಿ 1000ಕ್ಕೂ ಹೆಚ್ಚು ಪುಟಗಳ ದಾಖಲೆ ಕೊಟ್ಟಿತ್ತು. ಆದರೂ ಕೂಡ ಲೋಕಾಯುಕ್ತರ ಪ್ರಕಾರ ಅಕ್ರಮ ನಡೆದೇ ಇಲ್ಲ ಅನ್ನೋದಾದ್ರೆ ದಾಖಲೆಗಳಿಗೆ ವೈಟ್ನರ್ ಹಾಕಿದ್ಯಾಕೆ, ಸೈಟ್ಗಳನ್ನ ವಾಪಸ್ ನೀಡಿದ್ಯಾಕೆ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ. ಸಿಎಂಗೆ ಶಿಕ್ಷೆ ಕೊಡಿಸೋದಾಗಿ ಸ್ನೇಹಮಯಿ ಶಪಥ. ಇನ್ನು ದೂರುದಾರ ಸ್ನೇಹಮಯಿ ಕೃಷ್ಣ ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯರಿಗೆ ಶಿಕ್ಷೆ ಕೊಡಿಸದಿದ್ರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ ಅಂತ ಶಪಥ ಮಾಡಿದ್ದಾರೆ.
ಇದು ನಾಚಿಕೆಗೆಡಿನ ಸಂಗತಿ. ನಾನೊಬ್ಬ SLC ಓದಿರೋ ಸಾಮಾನ್ಯ ವ್ಯಕ್ತಿ. ಈ ಆರೋಪನ ಸಾಬೀತುಪಡಿಸಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿಕ್ಷೆ ಕೊಡಿಸಲಿಲ್ಲ ಅಂತಂದರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ. ನಾನು ಖಂಡಿತವಾಗಲೂ.
ದೂರುದಾರ ಸ್ನೇಹಮಯಿ ಕೃಷ್ಣಗೂ ನೋಟಿಸ್ ನೀಡಿದ್ದು, ನೋಟಿಸ್ ತಲುಪಿದ ಒಂದು ವಾರದೊಳಗೆ ವಿರೋಧವಿದ್ದರೆ ನ್ಯಾಯಾಧೀಶರಿಗೆ ತಿಳಿಸಿ ಎಂದು ಹೇಳಲಾಗಿದೆ. ಇದರಿಂದ ಸ್ನೇಹಮಯಿ ಕೃಷ್ಣ ಮತ್ತೆ ಸಿಬಿಐ ತನಿಖೆ ಕೋರಿ ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆ ಇದೆ. Bureau report, Republic Kannada.